ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಅನ್ನದಿಂದ ಒಂದು ನಾನು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈ ರೀತಿ ಮಾಡಿ ನೀವು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿಕೊಡ್ಬೋದು. ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಈ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಅನ್ನವನ್ನು ತೊಗೊಂಡಿದ್ದೀನಿ ರೀ. ಫ್ರೆಶ್ ಆಗಿರೋ ಅನ್ನ ಆದರೂ ತೊಗೋರಿ, ಅಥವಾ ರಾತ್ರಿ ಮಾಡಿ ಮಿಕ್ಕಿರುವ ಅನ್ನ ಆದರೂ ತೊಗೋರಿ. ನೀವು ಮನೇಲಿ ಡೈಲಿ ಯಾಕೆ ಯೂಸ್ ಮಾಡಿ ಅನ್ನ ಮಾಡ್ತೀರ ಅದು ಇದು ಮಾಡೋ ಮುಂದೆ ಮೆತ್ತಗಾಗಿದ್ರಿ. ನಿಮ್ಮಲ್ಲಿ ಉದುರಿರುವ ಅನ್ನ ಆಯ್ತಂದ್ರೆ ಅದನ್ನು ನಡೀತದ್ರಿ, ಅದನ್ನು ತೊಗೋರಿ. ಇದಕ್ಕೆ ನಾನು ಒಂದು ದೊಡ್ಡ ಸೈಜದ ಈರುಳ್ಳಿಯನ್ನೇ ಉದ್ದುದಾಗಿ ತೆಳುವಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೋಡಿ, ಫಸ್ಟ್ ಅನ್ನ ಈರುಳ್ಳಿಯನ್ನೇ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ನೋಡಿ, ಮಿಕ್ಸ್ ಮಾಡಿ ಅದೇನಾಗಿರ್ತದೆ ಮ್ಯಾಶ್ ಮಾಡ್ದಂಗೆ ಆಗಿರ್ತದಲ್ರಿ, ಅದನ್ನೇ ಆ ರೀತಿಯೇ ಮಾಡ್ಕೊಂಡಿದ್ದೀನಿ ನೋಡಿರಿ. ಈಗ ಉಳಿದಿರುವ ಸಾಮಗ್ರಿಗಳನ್ನ ಹಾಕ್ತೀನಿ ರೀ. ಫಸ್ಟ್ ಅನ್ನ ಈರುಳ್ಳಿಯನ್ನೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನು. ಇದಕ್ಕೆ ನಾನಿಲ್ಲಿ ಒಂದು ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ಸೋಡಾ, ಈನೋ, ಮೊಸರು ಏನನ್ನು ಬಳಸ್ತೇನೆ ಮಾಡ್ತಾಯಿದ್ದೀನಿ ರೀ. ಒಂದು ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಎರಡು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ ಖಾರ ನೀವು ನೋಡ್ಕೊಂಡು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು, ಅಂದಲ್ಲಿನೂ ಉಪ್ಪನ್ನು ಹಾಕಿ ಮಾಡಿರುವಂಥ ಉಪ್ಪನ್ನು ನೀವು ನೋಡ್ಕೊಂಡು ಹಾಕೋರಿ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರ್, ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ವಲ್ಪ ಅರಿಶಿನ ಒನ್ ಫೋರ್ಟಿ ಸ್ಪೂನ್ ಆಗಷ್ಟು, ಒಂದು ಸ್ಪೂನ್ ಆಗಷ್ಟೇ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನ್ ಆಗಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. ನೀವು ಕಿಚನ್ ಕಿಂಗ್ ಮಸಾಲ, ಪಾವ್ ಭಾಜಿ ಮಸಾಲ ಆದ್ರೂ ಹಾಕ್ಬೋದು. ಒಂದು ಅರ್ಧ ಸ್ಪೂನ್ ಆಗಷ್ಟು ಚಾಟ್ ಮಸಾಲಾನ ಹಾಕ್ತಾಯಿದ್ದೀನಿ. ಚಾಟ್ ಮಸಾಲ ಇಲ್ಲಾಂದ್ರೆ ಒಂದು ಸ್ಪೂನ್ ಆಗಷ್ಟು ನಿಂಬೆ ರಸನ ಹಾಕ್ರಿ. ಒಂದು ಅರ್ಧ ಬಟ್ಲಾಗಷ್ಟು ಇಲ್ಲಿ ಬೈಂಡಿಂಗ್ ಸಲುವಾಗಿ ನಾನು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿನಿ ರೀ. ಭಾಳ ಜಾಸ್ತಿ ಹಿಟ್ಟನ್ನು ಹಾಕಬಾರ್ದು ರೀ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಸ್ಪೂನ್ ಆಗಷ್ಟು ಇಟ್ಕೊಂಡಿದ್ದೀನಿ ರೀ. ಈಗ ಮಿಕ್ಸ್ ಮಾಡ್ಕೋತೀನಿ. ನೀರು ಹಾಕದೇನೆ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೋಬೇಕ್ರಿ. ನಿಮಗೆ ನನಗೆ ಹಿಟ್ಟು ಹಿಡಿಸ್ತದಂದ್ರೆ ಅದನ್ನೂ ಒಂದೊಂದು ಸ್ಪೂನ್ ಆಗಷ್ಟು ಹಾಕೋತೀನಿ ರೀ. ಒಮ್ಮೆಲೇನೋ ಹಾಕೋಬೇಡ್ರಿ, ಹಿಟ್ಟಿನೂ ಕಡಲೆ ಹಿಟ್ಟೇನೂ ಜಾಸ್ತಿ ಆಗಬಾರ್ದು ಇದಕ್ಕೆ. ನೋಡಿ, ಅದು ಹಿಟ್ಟು ಹಿಡಿಸ್ತದ ಅಂತ ಹೇಳಿ ನಾನು ಅರ್ಧ ಬಟ್ಲಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ. ಇಲ್ಲಿ ನಿಮಗೆ ಜಾಸ್ತಿನೇ ಕ್ರಿಸ್ಪಿ ಬೇಕಂದ್ರೆ ನೀವು ಒಂದು ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟನ್ನಾದರೂ ಹಾಕೋಬೋದು. ಆದ್ರೆ ಅಕ್ಕಿ ಹಿಟ್ಟು ಹಾಕಿ ಮಾಡಿದ್ದ ಬಿಸಿ ಇದ್ದಾಗಷ್ಟೇ ಚಲೋ ಇರ್ತದೆ ರೀ, ಆರದ ಮೇಲೆ ಅದು ತುತ್ತು ಸಿಗ್ತದೆ ಗಂಟ್ಲ. ನೋಡಿ, ನಾನು ನೀರು ಹಾಕ್ದೇನೆ ಹಿಟ್ಟನ್ನು ಕಲಸಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಇದು ಅಷ್ಟಕ್ಕೆ ಒಂದು ಅರ್ಧ ಬಟ್ಲೆ ಹಿಟ್ಟು ಕರೆಕ್ಟ್ ಆಗ್ತದೆ ರೀ ಇದಕ್ಕೆ, ಸಾರಿ ಕಡಲೆ ಹಿಟ್ಟು. ಈ ಕೈಗೆ ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ನೋಡಿರಿ, ಕಟ್ಲೆಟ್ ಥರ ಸಣ್ಣ ಸಣ್ಣ ಮಾಡ್ಕೋತೀನಿ ರೀ. ಜಾಸ್ತಿ ಹಿಟ್ಟು ತೊಗೊಂಡ್ರು ದಪ್ಪ ದಪ್ಪ ಆಗಿ ತಟ್ಟಬೇಡ್ರಿ, ಅದು ಬೇಯಲಿಕ್ಕೂ ಟೈಮ್ ಜಾಸ್ತಿ ತೊಗೋತದ, ತಿನ್ನೋಕ್ಕೂ ಚೆನ್ನಾಗಿರ್ತಲ್ಲ. ಕಟ್ಲೆಟ್ ಆದ್ರೂ ಸ್ವಲ್ಪ ತೆಳುವಾಗಿನೇ ತಟ್ಟಬೇಕು ನೋಡಿ. ಈ ರೀತಿ ತಟ್ಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ಎಷ್ಟೋ ಸಲ ಅನ್ನ ಮಿಕ್ಕಿರ್ತದೆ, ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿನೇ ತುಂಬ ಟೇಸ್ಟಿಯಾಗಿ ಮಾಡ್ತಾಯಿದ್ದೀನಿ ರೀ. ನೋಡಿ, ಒಂದನ್ನು ಮಾಡಿ ತೋರಿಸಿದ್ದೀನಿ, ಇನ್ನೊಂದನ್ನು ಮಾಡಿ ತೋರಿಸ್ತೀನಿ. ನೀವು ಇದನ್ನು ಶಾಲೋ ಫ್ರೈನೂ ಮಾಡ್ಬೋದು, ಡೀಪ್ ಫ್ರೈನೂ ಮಾಡ್ಬೋದು, ನಡೀತದೆ ರೀ. ಇಲ್ಲ ನಮ್ಗೆ ಎಣ್ಣೆ ನಡೀತದಂದ್ರೆ ಡೀಪ್ ಫ್ರೈ ಮಾಡಿ. ಕೆಲವ್ರು ಏನು ಮಾಡ್ತಾರೆ, ತುಂಬ ಎಣ್ಣೆ ಇಷ್ಟಪಡಲ್ಲ, ಅದಕ್ಕೆ ನಾನೇ ಕಡಿಮೆ ಎಣ್ಣೆಲೇ ಇದನ್ನು ಶಾಲೋ ಫ್ರೈ ಮಾಡಿಬಿಟ್ಟನೆ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಎರಡನ್ನ ಮಾಡಿ ತೋರಿಸಿದ್ದೀನಿ.
ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ. ಈಗ ಆಲ್ರೆಡಿ ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟೀನಿ ರೀ. ಎಲ್ಲವನ್ನು ಇನ್ನೂ ಒಮ್ಮೆಲೆ ಏನು ಮಾಡ್ತೀನಿ ನಾನು ರೆಡಿ ಮಾಡ್ಕೋತೀನಿ. ನೋಡಿ, ನಿಮಗೆ ಇಷ್ಟ ಅಂದ್ರೆ ನಿಮ್ಗೆ ನೀವೇನು ಮಾಡ್ಕೊರಿ, ಕಡಿಮೆ ಎಣ್ಣೆ ಬೇಕಂದ್ರೆ ಶಾಲೋ ಫ್ರೈ ಮಾಡ್ಕೊರಿ. ಜಾಸ್ತಿ ಎಣ್ಣೆ ಇಲ್ಲ ನಮ್ಗೆ ಎಣ್ಣೆ ನಡೀತದ ಅಂದ್ರೆ ನೀವೇನು ಮಾಡ್ಕೋಬೋದು, ಇದನ್ನು ಡೀಪ್ ಫ್ರೈ ಮಾಡ್ಕೋಬೋದು. ನೋಡಿ, ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ಪ್ಯಾನಿಗೆ ನಾನು ಎರಡು ಸ್ಪೂನ್ ಆಗಷ್ಟೇ ಎಣ್ಣೆನ ಹಾಕೋತಾ ಇದ್ದೀನಿ ರೀ. ಎಣ್ಣೆ ಕಾಯಿಲಿ ಮತ್ತು ಎಣ್ಣೆನ ನೀಟಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ ರೀ. ಇದಕ್ಕೆ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ಬಿಳಿ ಎಳ್ಳನ್ನು ಹಾಕ್ತೀನಿ. ಟೇಸ್ಟು ಚೆನ್ನಾಗಿ ಬರ್ತದೆ ರೀ, ನೋಡೋಕ್ಕೂ ಚೆನ್ನಾಗಿ ಕಾಣ್ತದೆ ಅಂತ ಹೇಳಿ. ಇಲ್ಲ ನಮ್ಗೆ ಬೇಡ ಅಂದ್ರೆ ನೀವು ಇದನ್ನು ಸ್ಕಿಪ್ನೂ ಮಾಡ್ಬೋದು. ಈಗ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಇವನು ಒಂದೊಂದನ್ನೇ ಹಾಕಿನೇ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಹೈ ಫ್ಲೇಮ್ ಅದು ಇಡಬೇಡ್ರಿ, ಮ್ಯಾಲೆ ಅಷ್ಟೇ ಬೇಯ್ದಂಗಾಗಿ ಒಳಗೆ ಚೆನ್ನಾಗಿ ಬೇಯೋದಿಲ್ಲ ಅದು ಅವಾಗ. ನೋಡಿ, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಈ ರೀತಿ ಕೆಂಪಗಾಗುವವರೆಗೂ ಎರಡು ಸೈಡ್ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ನೋಡಿ, ಎರಡು ಸೈಡ ನೋಡಿರಿ ಕೆಂಪಗಾಗೋದು ಬೇಯ್ದಾವ ನೋಡಿರಿ. ಕಡಿಮೆ ಎಣ್ಣೆಲೇ ಟೇಸ್ಟಿಯಾಗಿ ಹೆಲ್ದಿಯಾಗಿಯೂ ಕೂಡ ಮಾಡ್ಕೋಬೋದು ರೀ. ನೋಡಿ, ತುಂಬಾ ಬಿಸಿ ಅದಾವ, ಒಂಚೂರು ಆರ್ಲಿ ರೀ. ನಾನು ನಿಮ್ಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಾವ ಅಂತ ಹೇಳಿ. ನೋಡಿರಿ, ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದಾವು. ಇವ ಅನ್ನದಿಂದ ಮಾಡ್ಯದಂತ ಹೇಳಿ ಗೊತ್ತೂ ಆಗಲ್ಲ ನೋಡಿರಿ. ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಹಾಗೆ ಕೊಡ್ಬೋದು. ಎಣ್ಣೆನೂ ಏನು ತುಂಬ ಎಳ್ಕೊಂಡಿರೋದಿಲ್ಲ ರೀ. ಎಣ್ಣೆನೂ ನೋಡಿರಿ ಮುರಿದು ಬಿಟ್ಟು ತೋರಿಸ್ತೀನಿ ಎಷ್ಟು ಪರ್ಫೆಕ್ಟಾಗಿ ಬಂದವು. ಇವನ್ ಬಿಸಿ ಬಿಸಿ ಹೀಗೇನೂ ತಿನ್ಬೋದು, ಸಾಸ್ ಜೊತೆ ತಿನ್ಬೋದು, ಗ್ರೀನ್ ಚಟ್ನಿ ಜೊತೆನೂ ತಿನ್ಬೋದು. ತುಂಬಾ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ರೆಸಿಪಿ ರೀ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂದವು. ಎಷ್ಟೋ ಸಲ ಅನ್ನ ಉಳ್ದಿರ್ತದೆ, ಚಿತ್ರಾನ್ನ ಅಂತ ಮಾಡ್ಕೊಂಡಿರ್ತೀರಿ, ಅದನ್ನ ಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಅನ್ನ ಉಳ್ದಿತ್ತಂದ್ರೆ ಯಾವ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ಅನ್ನದಿಂದ ಮಾಡಿರುವಂಥ ಕಟ್ಲೆಟ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ.
ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದನ್ನು ನೀವು ಬೆಳಗಿನ ತಿಂಡಿಗಾದರೂ ಮಾಡ್ಕೋಬೋದು, ಸಾಯಂಕಾಲ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು. ಎಷ್ಟೋ ಹೊಸ ಹೊಸ ರೆಸಿಪಿಗಳನ್ನ ನೀವು ಟ್ರೈ ಮಾಡಿರ್ತೀರಿ, ಆದರೆ ಈ ರೀತಿ ಅಂತೂ ಖಂಡಿತನೂ ಟ್ರೈ ಮಾಡಿರಲ್ರಿ. ಈಸಿನೂ ಟೇಸ್ಟಿನೂ, ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಇದನ್ನು ಮಾಡ್ಕೋಬೋದು. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಗಳನ್ನ ಬಳಸಿ ಮಾಡ್ತಾ ಇದ್ದೀನಿ. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿರಿ. ಈ ಒಂದು ಮಿಕ್ಸಿ ಜಾರಿಗೆ ನಾನಿಲ್ಲಿ ಅನ್ನವನ್ನು ತೊಗೊಂಡಿದ್ದೀನಿ. ನೀವು ಫ್ರೆಶ್ ಆಗಿ ಮಾಡಿರೋ ಅನ್ನ ಆದರೂ ತೊಗೋರಿ, ಅಥವಾ ರಾತ್ರಿ ಮಿಕ್ಕಿರೋ ಅನ್ನ ಆದರೂ ತೊಗೋರಿ. ನಾನಿಲ್ಲಿ ಎರಡು ಬಟ್ಲಷ್ಟು ಅನ್ನವನ್ನು ತಗೊಂಡಿದ್ದೀನಿ ನೋಡಿರಿ. ಈ ಬಟ್ಟಲ್ಲಿ ನಾನು ಎರಡು ಬಟ್ಲಷ್ಟು ಅನ್ನ ತೊಗೊಂಡಿದ್ದೀನಿ. ಡೈಲಿ ಮನೆಯಲ್ಲಿ ಯಾವ ಅನ್ನವನ್ನು ಮಾಡ್ತಿರಲಿ ಅದನ್ನೇ ತೊಗೋರಿ. ಈ ಮಿಕ್ಸಿ ಜಾರಿಗೆ ಇದನ್ನು ಹಾಕ್ತೀನಿ. ಇದು ಉದುರುದ್ರಾಗ್ಯದ, ಮೆತ್ತಗಿರೋ ಅನ್ನ ಇದ್ರೂ ತಗೋರಿ, ಅದನ್ನೂ ನಡೀತದೆ ರೀ. ನೋಡಿ, ಇದಕ್ಕೆ ನಾನು ಮೊಸರನ್ನು ಹಾಕ್ತಾಯಿದ್ದೀನಿ. ಎರಡು ಸ್ಪೂನ್ ಆಗಷ್ಟು ಮೊಸರನ್ನು ಹಾಕ್ತೀನಿ ರೀ. ಹುಳಿ ಮೊಸರು, ಸಪ್ಪಗಿರೋ ಮೊಸರು ಯಾವುದಾದ್ರೂ ನಡೀತದೆ ರೀ. ಈಗ ಇದನ್ನು ನೀರು ಹಾಕ್ದೇನೆ ನುಣ್ಣಗೆ ರುಬ್ಕೋತೀನಿ ರೀ.
ನೋಡಿ, ಅನ್ನ ಮೊಸರನ್ನ ಚೆನ್ನಾಗಿ ರುಬ್ಕೊಂಡಿದ್ದೀನಿ ರೀ. ಇದನ್ನೊಂದು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಈಗ ರುಬ್ಕೊಂಡಿರೋದನ್ನು ಇದರಲ್ಲಿ ಹಾಕ್ತೀನಿ ರೀ. ಇಲ್ಲಿ ನಾನು ಸೋಡಾದು ಬಳಸ್ತೇನೆ ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೋಡಿ, ಈಗ ಇದರಲ್ಲಿ ನಾನು ಈ ಅನ್ನ ಮೊಸರು ರುಬ್ಕೊಂಡಿರೋದನ್ನು ಹಾಕ್ತಿದ್ದೀನಿ. ಇದಕ್ಕೆ ನಾನು ಎರಡು ಸ್ಪೂನ್ ಆಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೇವಲ್ರಿ, ಇದನ್ನು ಹಾಕ್ತಾ ಇದ್ದೀನಿ. ಮತ್ತು ಇದು ಹಸಿ ರವೆ ರೀ. ಎರಡು ಸ್ಪೂನ್ ಆಗಷ್ಟೇ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ. ಇದರಿಂದ ಕ್ರಿಸ್ಪಿನೂ ಆಗ್ತಾವ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಅನ್ನದಲ್ಲಿನೂ ನಾನು ಉಪ್ಪನ್ನು ಹಾಕಿ ಮಾಡೋದ್ರಿಂದ ಉಪ್ಪನ್ನು ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ ರೀ. ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಸಣ್ಣದಾಗಿನೇ ಕಟ್ ಮಾಡಿರಿ, ದಪ್ಪ ದಪ್ಪಾಗಿ ಕಟ್ ಮಾಡಬೇಡ್ರಿ. ಎರಡು ಮೆಣಸಿನ್ಕಾಯನ್ನು ಹಾಕ್ತಾ ಇದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಫ್ರೆಶ್ ಆಗಿರೋ ಕರಿಬೇವು ಸೊಪ್ಪಿದ್ರೆ ಅದನ್ನು ಕಟ್ ಮಾಡಿ ಹಾಕಿರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಸ್ವಲ್ಪ ಹಸಿ ಶುಂಠಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ. ನೀವು ತುರಿದು ಬಿಟ್ಟು ಹಾಕ್ಬೋದು ರೀ. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೋಡಿ, ಆ ರುಬ್ಕೊಂಡಿರೋ ಅನ್ನದ ಜೊತೆ ಇದೆಲ್ಲ ಮಿಕ್ಸ್ ಆಗಲಿ ರೀ, ರವೆ, ಹಿಟ್ಟು, ಈರುಳ್ಳಿ ಅದೆಲ್ಲ. ನೋಡಿ, ಇಲ್ಲಿ ನಾನು ಯಾವುದೇ ರೀತಿ ನೀರನ್ನು ಹಾಕ್ತೇನೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ರುಬ್ಕೊಳ್ಳೋ ಮುಂದೂ ನೀರು ಹಾಕಿಲ್ಲ ನೋಡಿ. ಈ ರೀತಿ ಇರ್ಬೇಕು ರೀ, ತುಂಬಾ ಜಿಗಿ ಇರ್ತದೆ ರೀ ಇದು. ನೋಡಿ, ಇದು ಕರೆಕ್ಟಾಗಿ ಮಿಕ್ಸ್ ಆಗಿದೆ ರೀ. ನೋಡಿ, ಇದ್ರೊಳಗಿನ ಹಾಕಿರುವ ರವೆ ಸ್ವಲ್ಪ ಚೆನ್ನಾಗಿ ನೆನೆಲಿ ರೀ. ಇದಕ್ಕೆ ನಾನು ಮುಚ್ಚಿ ಒಂದು ಹದಿನೈದು ನಿಮಿಷ ತೆಗೆದಿಡ್ತೀನಿ ರೀ. ನೋಡಿರಿ, ಈಗ ಹದಿನೈದು ನಿಮಿಷ ಆದಮೇಲೆ ರವೆನೂ ಚೆನ್ನಾಗಿ ನೆಂದಿರ್ತದೆ ರೀ. ಈಗ ಇದು ಕರೆಕ್ಟಾಗಿ ರೆಡಿ ಆಗಿದೆ ರೀ. ಇದಕ್ಕೆ ನಾನೀಗ ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋತೀನಿ ರೀ. ನೋಡಿ, ಈಗ ನಾನು ಸಣ್ಣ ಸಣ್ಣ ಈಗ ವಡ ಅನ್ ಮಾಡ್ಕೋತೀನಿ ರೀ. ನೋಡಿ, ಈ ರೀತಿ ಕೈಗೆ ಎಣ್ಣೆ ಹಚ್ಕೊಂಡು ಮಾಡ್ಕೋಬೋದು, ಅಥವಾ ನೀವು ಬಟರ್ ಪೇಪರ್ ಮೇಲೂ ಮಾಡ್ಕೋಬೋದು. ನೋಡಿ, ತುಂಬ ಏನು ದಪ್ಪ ದಪ್ಪಾಗಿ ತಟ್ಟಬೇಡ್ರಿ. ನೋಡಿ, ಇಷ್ಟಿಷ್ಟೇ ಹಿಟ್ಟು ತೊಗೊಂಡು ನೋಡಿ ವಡೆ ಶೇಪ್ದಲ್ಲಿ ಒಂದನ್ನು ಮಾಡಿ ತೋರಿಸಿದ್ದೀನಿ ನೋಡಿರಿ. ಇನ್ನೊಂದನ್ನು ಮಾಡಿ ತೋರಿಸ್ತೀನಿ. ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ತೊಗೊಂಡು ತೊಗೊಂಡು ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನೋಡಿ, ಎರಡನ್ನು ಮಾಡಿ ತೋರಿಸಿದ್ದೀನಿ ನಾನು. ನೋಡಿ, ಈಗ ಉಳಿದಿರೋ ಹಿಟ್ಲಿನೂ ಒಮ್ಮೆಲೆ ರೆಡಿ ಮಾಡಿ ಇಟ್ಕೋತೀನಿ ರೀ ನಾನು. ನೋಡಿ, ಒಮ್ಮೆಲೆ ಎಲ್ಲ ವಡಗಳನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎಣ್ಣೆಯನ್ನು ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ನೋಡಿ, ಎಣ್ಣೆನೂ ಚೆನ್ನಾಗಿ ಕಾಯ್ದದ್ರಿ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ ರೀ. ನೋಡಿ, ಈಗ ಒಂದೊಂದನ್ನು ಹಾಕಿ ನಾನು ಡೀಪ್ ಫ್ರೈ ಮಾಡ್ತೀನಿ.
ನೋಡಿ, ಉದ್ದಿನಬೇಳೆ ನೆನೆಯೋದು ರುಬ್ಬೋದಕ್ಕಿಂತ ಬೇಗನೆ ಅನ್ನ ಮಿಕ್ಕಿತ್ತಂದ್ರೂ ಈ ರೀತಿಯನ್ನು ಇನ್ಸ್ಟೆಂಟಾಗಿ ನಾವು ಇದನ್ನು ವಡೆಯನ್ನು ಮಾಡ್ಕೋಬೋದು ರೀ. ತುಂಬಾ ಟೇಸ್ಟಿಯಾಗಿರ್ತವೆ ನೋಡಿರಿ. ಕಲರ್ನು ತುಂಬಾ ಚೆನ್ನಾಗಿ ಬಂದದ ರೀ. ಎಷ್ಟು ಕರೆದ್ರೆ ಸಾಕ್ರಿ ನೋಡಿ, ತುಂಬಾ ಚೆನ್ನಾಗಿ ಬಂದದ. ಆ ರವೆ ಅಕ್ಕಿ ಹಿಟ್ಟಿನಿಂದ ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟು, ಟೇಸ್ಟೂ ಚೆನ್ನಾಗಿ ಬರುತ್ತೆ. ತುಂಬ ಎಣ್ಣೆನೂ ಹಿಡಿಯಲ್ರಿ ಇವು. ನೋಡಿರಿ, ಬಿಸಿ ಬಿಸಿಯಾಗಿರುವಂಥ ವಡೆ ರೆಡಿ ಆಗ್ಯಾವ್ರಿ. ನೋಡಿ, ಎಲ್ಲವನ್ನು ನಾನು ಒಮ್ಮೆಲೆ ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ, ತುಂಬಾ ಕ್ರಿಸ್ಪಿಯಾಗಿರ್ತಾವ್ರಿ. ನೋಡಿ, ರವೆಯಿಂದ ಅಕ್ಕಿ ಹಿಟ್ಟಿನಿಂದ ಎಣ್ಣೆನೂ ಹಿಡಿಯಲ್ರಿ, ತುಂಬಾ ಟೇಸ್ಟಿಯಾಗಿರ್ತಾವ್ರಿ. ಇವನ್ನ ಬಿಸಿ ಬಿಸಿ ನೀವು ಹೀಗೇನೂ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು. ನೋಡಿರಿ, ನಾನು ಮುರಿದ್ಬಿಟ್ಟು ತೋರಿಸಿದ್ದೀನಿ ರೀ. ತುಂಬಾ ಟೇಸ್ಟಿಯಾಗಿರುವಂಥ ಅನ್ನದಿಂದ ಮಾಡಿರುವ ವಡೆ ರೆಡಿ ಆಗ್ಯಾವ್ರಿ. ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ವಡೆ ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಎಷ್ಟೋ ಸಲ ಅನ್ನ ಮಾಡಿದಾಗ ಅನ್ನ ಉಳ್ಕೊಂಡಿರ್ತದೆ ರೀ. ಅದನ್ನ ನೀವು ಚಿತ್ರಾನ್ನ ಮಾಡ್ಕೊಂಡಿರ್ತೀರಿ ಅಥವಾ ಬೇರೆ ಬೇರೆ ರೀತಿಯಲ್ಲಿ ಒಗ್ಗರಣೆ ಹಾಕೊಂಡು ತಿಂದಿರ್ತೀರಿ. ಅದೇ ಉಳಿದಿರುವ ಅನ್ನದಿಂದ ತುಂಬಾನೇ ಸಾಫ್ಟ್ ಆಗಿ ಟೇಸ್ಟಿಯಾಗಿರುವಂಥ ದೋಸೆಯನ್ನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕೊಡ್ಬೋದು, ಅಥವಾ ಬೆಳಗ್ಗೆ ಏನೂ ಮಾಡಿಲ್ಲ ಅಂದ್ರೂ ಇನ್ಸ್ಟೆಂಟ್ ಆಗಿ ಈ ಬ್ರೇಕ್ಫಾಸ್ಟನ್ನು ಮಾಡ್ಕೋಬೋದು. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಒಂದು ಪ್ಲೇಟ್ ಆಗಷ್ಟ ಅನ್ನ ತೊಗೊಂಡಿದ್ದೀನಿ. ಅಂದರೆ ಇದು ಎರಡು ಬಟ್ಲಾಗಷ್ಟ ಅನ್ನ ಅದ್ರಿ. ರಾತ್ರಿ ಮಾಡಿ ಮಿಕ್ಕಿರೋ ಅನ್ನ ಆದರೂ ತೊಗೋರಿ ಅಥವಾ ಫ್ರೆಶ್ ಆಗಿರೋ ಅನ್ನ ಆದರೂ ತೊಗೋರಿ, ಯಾವ್ದಾದ್ರು ನಡೀತದೆ. ಮನ್ಯಾಗ ಡೈಲಿ ಯಾವ ಅನ್ನ ಮಾಡ್ತಿರಲಿ ಅದನ್ನೇ ನೀವು ತೊಗೋರಿ. ನೋಡಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ ರೀ. ಇದಕ್ಕೆ ನಾನು ಅರ್ಧ ಬಟ್ಲಾಗಷ್ಟ ಸೋಸ್ ಇಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ. ಅದರಲ್ಲೇ ಒಂದು ಬಟ್ಲಾಗಷ್ಟ ಮೊಸರನ್ನು ಹಾಕ್ತಾ ಇದ್ದೀನಿ. ಸಪ್ಪಗಿರೋ ಮೊಸರನ್ನ ಹಾಕ್ರಿ, ಹುಳಿ ಮೊಸರು ಬ್ಯಾಡ್ರಿ. ನೋಡಿ, ಒಂದು ಬಟ್ಲಾಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ ರೀ. ನೋಡಿ, ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ದೋಸೆ ಹಿಟ್ಟಿನ ಹದಕ್ಕನೆ ಮತ್ತೆ ಬೇಕಂದ್ರೆ ನೀರನ್ನು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊತೀನಿ ರೀ. ನೋಡಿ, ಇನ್ನೊಂದು ಬಟ್ಲಾಗಷ್ಟು ನೀರನ್ನು ಹಾಕ್ಕೊಂಡು ನೋಡಿ ಈ ರೀತಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ ರೀ. ನೋಡಿ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಅನ್ನ ಎಲ್ಲ ರುಬ್ಬಿ ರೆಡಿ ಆಗ್ಯದ್ರಿ. ಈಗ ಇದನ್ನು ಈ ಪಾತ್ರೆಗೆ ಹಾಕೋತೇನೆ ರೀ. ಬೆಳಗ್ಗೆ ಗಡಿಬಿಡಿಯಲ್ಲಿನೂ ನೀವು ಹತ್ತು ನಿಮಿಷದಲ್ಲಿ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೋಬೋದು ರೀ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಒಂದು ಚಿಟಿಕೆ ಸೋಡಾನ ಹಾಕ್ತಾಯಿದ್ದೀನಿ. ಒನ್ ಫೋರ್ ಟೀ ಸ್ಪೂನ್ಗಿಂತನೂ ಕಡಿಮೆ ಹಾಕ್ರಿ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಮಿಕ್ಸ್ ಆಗಿ ರೆಡಿ ಆಗಿದ್ರಿ. ತೆವೆಯನ್ನು ಆಲ್ರೆಡಿ ಕಾಯ್ಲಿಕ್ಕೆ ಇಟ್ಟೀನಿ ರೀ. ತೆವೆನೂ ಕಾಯ್ದದ್ರಿ. ನೋಡ್ರಿ, ಈಗ ಈರುಳ್ಳಿದಿಂದ ಸ್ವಲ್ಪ ಆ ತೆವೆಗೆ ಎಣ್ಣೆನ ಹಚ್ಕೊಂಡಿದ್ದೀನಿ ರೀ ನಾನು. ನೋಡ್ರಿ, ಈಗ ದೋಸೆಯನ್ನು ಹಾಕಿ ತೋರಿಸ್ತೀನಿ ರೀ.
ಇವು ಸಾಫ್ಟ್ ದೋಸೆ ಬರ್ತವೆ ನೋಡಿ. ಇದಕ್ಕೊಂದು ಸ್ವಲ್ಪ ಎಣ್ಣೆನ ಹಾಕ್ತೀನಿ ರೀ, ನೀವು ತುಪ್ಪನ ಹಾಕೋಬಾರ್ದು, ನಡೀತದೆ. ಈಗ ಇದನ್ನು ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟೇ ಬೇಯಿಸ್ತೀನಿ ರೀ. ನೋಡಿ ಚೆನ್ನಾಗಿ ಬೇಯ್ದು ದೋಸೆ ನೋಡ್ರಿ ಎಷ್ಟು ಚೆನ್ನಾಗಿ ಗುಳ್ಳೆ ಗುಳ್ಳೆ ಥರ ಎಷ್ಟು ಚೆನ್ನಾಗಿ ಬಂದದ. ಇದೇ ರೀತಿ ಬಂದ್ರೆ ದೋಸೆ ತುಂಬಾ ಟೇಸ್ಟ್ ಚೆನ್ನಾಗಿರ್ತದೆ. ನೋಡಿ ಎಷ್ಟು ಕೆಂಪಗಾಗಿ ಎಷ್ಟು ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ ದೋಸೆ. ನಿಮ್ಗೆ ನೋಡ್ರೇ ಗೊತ್ತಾಗ್ತೈತಿ. ಇನ್ನೊಂದು ದೋಸೆಯನ್ನು ನಾನು ನಿಮಗೆ ಹಾಕಿ ತೋರಿಸ್ತೀನಿ ನೋಡ್ರಿ. ನೋಡಿ ಇವತ್ತು ಬೆಳಗ್ಗೆ ನಾವು ಬ್ರೇಕ್ಫಾಸ್ಟ್ಗೆ ಏನೂ ಮಾಡ್ಕೊಂಡಿಲ್ಲ, ಅಕ್ಕಿ ಬೇಳೆ ನೆನೆ ಹಾಕಿಲ್ಲ, ರುಬ್ಬಿಲ್ಲ ಅಂದ್ರೂ ನೀವು ಇದನ್ನು ಇನ್ಸ್ಟಂಟಾಗಿ ಬ್ರೇಕ್ಫಾಸ್ಟನ್ನು ಮಾಡ್ಕೋಬೋದು. ಮಕ್ಕಳಿಗೆ ಈ ರೀತಿ ಚಟ್ನಿ ಒಂದು ಮಾಡಿಬಿಟ್ರು ಬ್ರೇಕ್ಫಾಸ್ಟ್ ರೆಡಿ ಆಗ್ತದೆ ರೀ. ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ನೀವು ಚಟ್ನಿ ಮಾಡಿ ಹಾಕ್ಕೊಡ್ಬೋದು. ನೋಡಿ ಎಷ್ಟು ತೂತು ತೂತಾಗಿ ಎಷ್ಟು ಚೆನ್ನಾಗಿ ದೋಸೆ ಬಂದದ ನೋಡ್ರಿ. ನೋಡ್ರಿ ಚಿತ್ರಾನ್ನ ಒಗ್ಗರಣೆ ಏನೇನೋ ಮಾಡ್ಕೊಂಡು ತಿಂದಿರ್ತೀರಿ, ಆದರೆ ಈ ಉಳಿದಿರೋ ಅನ್ನದಿಂದ ಈ ರೀತಿ ದೋಸೆನೂ ಮಾಡ್ಕೊರಿ. ನೋಡಿ ನೋಡ್ರಿ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ತೂತು ತೂತಾಗಿ ಎಷ್ಟು ಚೆನ್ನಾಗಿ ದೋಸೆ ಬಂದಾವ ನೋಡ್ರಿ. ಈ ರೀತಿ ದೋಸೆ ಬಂದ್ರೆ ದೋಸೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ಮತ್ತು ಎಷ್ಟು ಸಾಫ್ಟ್ ಅದಾವ ನೋಡ್ರಿ, ಇಡೀ ದಿನ ಇಟ್ರೂ ಇಷ್ಟೇ ಸಾಫ್ಟ್ ಆಗಿರ್ತಾವ್ರಿ ದೋಸೆ. ನೋಡಿ ಈ ರೀತಿ ಮಾಡ್ಕೊಂಡು ಒಂದು ಚಟ್ನಿ ಮಾಡ್ರೆ ನೀವು ಬೆಳಗ್ಗೆ ಹತ್ತು ನಿಮಿಷದಲ್ಲೇ ಬ್ರೇಕ್ಫಾಸ್ಟನ್ನು ರೆಡಿ ಮಾಡ್ಕೋಬೋದು ರೀ. ನೋಡಿ ತುಂಬಾ ಚೆನ್ನಾಗಿ ಬಂದವ್ರಿ ಇದು ದೋಸೆ. ನೋಡಿ ನಾನಿಲ್ಲಿ ಪುಟಾಣಿ ಹಿಟ್ಟಿನ ಚಟ್ನಿ ಮತ್ತು ಆಲೂಗಡ್ಡೆ ಗ್ರೇವಿ ಮಾಡಿದ್ದೆ ರೀ. ಅದನ್ನೇ ನೋಡಿ ಈ ಪುಟಾಣಿ ಹಿಟ್ಟಿನ ಚಟ್ನಿ ಜೊತೆನೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈ ದೋಸೆ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಹೇಗೆ ಟ್ರೈ ಮಾಡಿ ನೀವು ಇದನ್ನು ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ ಹೆಂಗೆ ಬಂದದ ಅಂತ ಹೇಳಿ.
ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಅನ್ನ ಉಳಿದಿತ್ತಂದ್ರೆ ನೀವು ಇದನ್ನು ಒಗ್ಗರಣೆ ಹಾಕೊಂಡಿರ್ತೀರಿ, ಚಿತ್ರಾನ್ನನೇ ಮಾಡ್ಕೊಂಡಿರ್ತೀರಿ, ಅಥವಾ ಅನ್ನದಿಂದ ಬೇರೆ ಬೇರೆ ಬ್ರೇಕ್ಫಾಸ್ಟ್ ರೆಸಿಪಿಗಳನ್ನು ಟ್ರೈ ಮಾಡಿರ್ತೀರಿ. ನಾನು ಇದೇ ಅನ್ನದಿಂದ ಸಾಯಂಕಾಲದ ತಿಂಡಿ ಅಥವಾ ಟೀ ಟೈಮ್ ಸ್ನ್ಯಾಕ್ಸನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈ ರೀತಿ ಅಂತೂ ನೀವು ಖಂಡಿತನೂ ಟ್ರೈ ಮಾಡಿರಲ್ರಿ. ಮತ್ತು ಇದು ಅನ್ನದಿಂದ ಮಾಡ್ಯದಂತ ಹೇಳಿ ಗೊತ್ತೂ ಆಗಲ್ರಿ. ತುಂಬ ಈಸಿನೂ ಟೇಸ್ಟಿನೂ. ಇದು ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರು ಕೂಡ ತುಂಬಾ ಇಷ್ಟ ಆಗ್ತದೆ. ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇರ್ತಾವೆ ರೀ. ನೀವು ಇದನ್ನು ಒಮ್ಮೆ ಮಾಡ್ಕೊಂಡು ತಿಂದ್ರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರಿ. ಮತ್ತು ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ನನ್ನ ರೀತಿಯಲ್ಲೊಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಮಿಕ್ಸಿ ಜಾರಿಗೆ ನಾನು ಒಂದು ಬಟ್ಲಾಗಷ್ಟು ಅನ್ನ ಅನ್ನ ತೊಗೊಂಡಿದ್ದೀನಿ. ನೀವು ಫ್ರೆಶ್ ಆಗಿರುವ ಅನ್ನ ತೊಗೋರಿ ಅಥವಾ ರಾತ್ರಿ ಇರುವ ಮಿಕ್ಕಿರುವ ಅನ್ನ ಆದ್ರೂ ತೊಗೋರಿ, ಯಾವುದಾದ್ರೂ ನಡೀತದೆ. ಇದಕ್ಕೊಂದು ನಾನು ಒಂದು ನಾಲ್ಕು ಸ್ಪೂನ್ ಆಗಷ್ಟು ನೀರನ್ನು ಹಾಕೋತೀನಿ ರೀ. ನೋಡಿ ಒಂದು ಮೂರು ಸ್ಪೂನು ನಾಲ್ಕು ಸ್ಪೂನು ಅಷ್ಟನ್ನೇ ಹಾಕ್ಕೊಂಡು ನುಣ್ಣಗೆ ರುಬ್ಕೋತೀನಿ ರೀ ಇದನ್ನು. ನೋಡಿ ಯಾವುದೇ ರೀತಿ ಅನ್ನದ ಅಗಳದು ಉಳಿಬಾರ್ದು, ಆ ರೀತಿ ರುಬ್ಕೋರಿ. ನೋಡಿ ಈ ಥರ ಫೈನ್ ಪೇಸ್ಟ್ ಆಗ್ಬೇಕ್ರಿ ಅದು. ನೋಡಿ ಈಗ ಇದು ಕರೆಕ್ಟಾಗಿ ರುಬ್ಬಿದ್ರಿ. ನಾನು ಇದನ್ನು ಒಂದು ಸ್ವಲ್ಪ ಸೈಡ್ಗೆ ಇಡ್ತೀನಿ. ಈಗ ಒಂದು ಪಾತ್ರೆಗೆ ನಾನು ಒಂದು ಬಟ್ಲಾಗಷ್ಟು ಸೋಸಿ ಇಟ್ಕೊಂಡಿರುವಂಥ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ನೀವು ಇದ್ರ ಬದಲಿ ಪುಟಾಣಿ ಹಿಟ್ಟು ಅಥವಾ ಹುರುಗಡ್ಲೆ ಹಿಟ್ಟನ್ನಾದ್ರೂ ತೊಗೋಬೋದು ರೀ. ಇದಕ್ಕೆ ನಾನು ಮೂರು ಸ್ಪೂನಾಗಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಮನೆಯಲ್ಲಿ ಮಾಡಿರೋದಾದರೆ ತೊಗೋರಿ ಅಥವಾ ಹೊರಗಡೆಯಿಂದ ರೆಡಿಮೇಡ್ ತಂದಿರೋದು ಯಾವುದಾದ್ರೂ ನಡೀತದೆ. ದೊಡ್ಡ ಸ್ಪೂನಿಂದನೇ ಒಂದು ಸ್ಪೂನಾಗಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ ರೀ. ಟೇಸ್ಟು ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ಒಂದು ಸ್ವಲ್ಪ ಅರಿಶಿಣ
ಒಂದು ಚಿಟಿಕೆ ಹಾಕ್ರಿ. ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಹಾಕತ್ತೀನಿ ರೀ, ಇದು ದೊಡ್ಡ ಸ್ಪೂನಿಂದಲೇ ಅರ್ಧ ಸ್ಪೂನಾಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಸ್ವಲ್ಪ ಧನಿಯಾ ಪೌಡ್ರು ಒನ್ ಫೋರ್ ಟೀ ಸ್ಪೂನ್ ಆಗಷ್ಟು, ಅದರದ್ದು ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಇಂಗು ಡೈಜೆಷನ್ಗೂ ಒಳ್ಳೇದು ರೀ, ಮತ್ತು ಟೇಸ್ಟ್ನೂ ಚೆನ್ನಾಗಿರ್ತದೆ ರೀ. ಇದ್ರಲ್ಲಿ ಒಂದು ಅರ್ಧ ಸ್ಪೂನಾಗಷ್ಟು ಅಜ್ವಾನನ್ನು ನಾನು ಕ್ರಷ್ ಮಾಡಿ ಅಥವಾ ಕೈಯಲ್ಲಿ ಈ ರೀತಿ ತಿಕ್ಕಿ ಹಾಕೊಂಡ್ರಿ. ತಿಕ್ಕಿ ಹಾಕಿದ್ರೆ ಫ್ಲೇವರ್ ಚೆನ್ನಾಗಿ ಕೊಡ್ತದೆ ರೀ ಅಜ್ವಾನ್. ರುಚಿಗೆ ತಕ್ಕಷ್ಟು ಉಪ್ಪು, ಅನ್ನದಲ್ಲಿನೂ ನಾನು ಉಪ್ಪು ಹಾಕಿ ಮಾಡ್ಕೊಂಡ್ರಿಂದ ಉಪ್ಪನ್ನು ನೀವು ನೋಡ್ಕೊಂಡು ಹಾಕೋರಿ. ಈಗ ಇದನ್ನು ಮಿಕ್ಸ್ ಮಾಡೋಣ್ರಿ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಆ ಹಿಟ್ಟು ಮಸಾಲೆಗಳು ಮಿಕ್ಸ್ ಆಗ್ಯಾವ್ರಿ. ಇಲ್ಲಿ ನಾನು ಒಂದು ಸ್ಪೂನಾಗಷ್ಟು ಎಣ್ಣೆಯನ್ನು ಕಾಯಿಸಿ ಹಾಕ್ತಾಯಿದ್ದೀನಿ. ಇದು ಎಷ್ಟು ಕಾಯ್ದಿರ್ಬೇಕಂದ್ರೆ ಹಿಟ್ಟಿನಲ್ಲಿ ಹಾಕಿದ್ಮೇಲೆ ಈ ರೀತಿ ಬಬಲ್ಸ್ ಬರ್ಬೇಕು ರೀ. ಅಂದ್ರೆ ಇದು ಕರೆಕ್ಟಾಗಿ ಎಣ್ಣೆ ಕಾಯ್ದದಂದಂಗೆ ರೀ. ಎಣ್ಣೆ ತುಂಬಾ ಬಿಸಿ ಇರ್ತದೆ. ಫಸ್ಟ್ ನಾನು ಸ್ಪೂನ್ದಿಂದನೇ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ಆ ಕಾಯ್ದಿರುವ ಎಣ್ಣೆ ಹಿಟ್ಟಿಗೆ ಚೆಂದಾಗಿ ಹತ್ಬೇಕು ರೀ ಅದು. ನೋಡಿ, ಫಸ್ಟ್ ಸ್ಪೂನಿಂದ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಆರಿದ ಮೇಲೆ ನನ್ನ ಕೈಯಿಂದನೇ ಮತ್ತೆ ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಆ ಹಿಟ್ಟಿಗೆ ಚೆಂದಂಗೆ ಆ ಎಣ್ಣೆ ಹಚ್ಕೊಂಡಿದ್ದೀನಿ ರೀ. ಈಗ ನಾನು ಆ ರುಬ್ಬಿಟ್ಕೊಂಡಿರುವ ಅನ್ನವನ್ನು ಹಾಕ್ತಾಯಿದ್ದೀನಿ. ಫಸ್ಟ್ ನೋಡಿ, ನಾನು ಹಾಕಿದ್ದೀನಿ. ಈಗ ಇದನ್ನು ನಾನು ಆ ರುಬ್ಬಿರೋ ಅನ್ನದ ಜೊತೆನೇ ಫಸ್ಟ್ ಕಲಸಿ ಮಿಕ್ಸ್ ಮಾಡ್ಕೋತೀನಿ ರೀ. ಫಸ್ಟ್ ನೀರನ್ನು ಹಾಕಿಬಿಡ್ರಿ, ಆಮೇಲೆ ನೋಡಿಕೊಂಡು ಒಂದು ಸ್ಪೂನು ಎರಡು ಸ್ಪೂನು ಇಷ್ಟೇ ನೀರನ್ನು ಹಿಡಿಸ್ತದೆ ರೀ. ಕಡಲೆ ಹಿಟ್ಟು ತುಂಬಾ ಜಿಗಿ ಇರ್ತದೆ, ತುಂಬಾ ಕೈಗೂ ಅಂಟ್ಕೋತದೆ. ನೋಡಿ, ಸ್ವಲ್ಪ ಸ್ವಲ್ಪ ಹಾಕಿ ಕಂಪ್ಲೀಟಾಗಿ ಫಸ್ಟ್ ಅದನ್ನು ರುಬ್ಬಿರೋ ಅನ್ನದಲ್ಲೇ ಕಲಿಸ್ಕೊರಿ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾನು ನೋಡಿ ಫಸ್ಟ್ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಾನು ನಿಮ್ಗೆ ಹಿಟ್ಟನ್ನು ಕಲಸಿ ತೋರಿಸ್ತೀನಿ. ನಾನು ತುಂಬ ಗಟ್ಟಿನೂ ಏನು ಕಲಸಲ್ಲ. ನಾನು ಒಂದು ಎರಡು ಸ್ಪೂನ್ ಆಗಷ್ಟೇ ನೀರನ್ನು ಹಾಕ್ಕೊಂಡಿದ್ದೀನಿ ರೀ ನಾನು. ನೋಡಿ, ಕಡಲೆ ಹಿಟ್ಟು ತುಂಬಾ ಜಿಗಿರ್ತದೆ, ತುಂಬ ಕೈಗೂ ಅಂಟ್ಕೋತದೆ. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಗಟ್ಟಿನೂ ಮಾಡಿಲ್ಲ, ತುಂಬ ಎರಡು ಸ್ಪೂನ್ ಆಗಷ್ಟೇ ನೀರನ್ನು ಹಿಡ್ದದ್ರಿ. ಇಷ್ಟೇ ಸಾಫ್ಟ್ ಇದ್ರೇ ಸಾಕು ರೀ. ಈಗ ಹಿಟ್ಟು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ನೋಡಿ, ಇದಕ್ಕೊಂದು ಸ್ವಲ್ಪ ನಾನು ಎಣ್ಣೆಯನ್ನು ಹಚ್ತೀನಿ ರೀ. ಒಂದು ಸ್ವಲ್ಪ ಎಣ್ಣೆ ಹಚ್ತೀನಿ ರೀ. ಈಗ ಇದು ಕರೆಕ್ಟಾಗಿಯೇ ರೆಡಿ ಆಗ್ಯದ. ನೋಡಿ, ಕರೆಕ್ಟಾಗಿ ರೆಡಿ ಆಗ್ಯದ. ನಾನು ಇಲ್ಲಿ ಚಕ್ಲಿ ಮಾಡೋ ಮಣಿಯನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನಿಲ್ಲಿ ದಪ್ಪ ಶೇವಿನ ಸ ಸಾಚನ್ನು ಹಾಕ್ತಾಯಿದ್ದೀನಿ. ನೀವು ಸಣ್ಣ ಶೇವಿನ ಬೇಕಂದ್ರೆ ಅದನ್ನೂ ಹಾಕ್ಬೋದು. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊರಿ. ಇದಕ್ಕೊಂದು ಸ್ವಲ್ಪ ಎಣ್ಣೆಯನ್ನು ಹಚ್ತೀನಿ ರೀ. ಎಣ್ಣೆ ಹಚ್ಚೋದ್ರಿಂದ ಏನಾಗ್ತೈತಿ, ಹಿಟ್ಟು ಅಂಟುಕೊಳ್ಳಲ್ಲ ರೀ. ನೋಡಿ, ಎಣ್ಣೆಯನ್ನು ಹಚ್ಚಿದ್ದೀನಿ. ಈಗ ಹಿಟ್ಟನ್ನು ತಗೋತೀನಿ ರೀ. ಇದನ್ನು ನಾನು ಅದೇ ಚಕ್ಲಿ ಮಾಡೋ ಮಣಿ ಸಹ ಇದ್ರ ಥರನೇ ಉದ್ದಕ್ಕಾಗಿ ಮಾಡಿಕೊಂಡು ಆ ಹಿಟ್ಟನ್ನು ಅದ್ರೊಳಗೆ ಹಾಕೋತೀನಿ ರೀ. ನೋಡಿ, ಈ ಥರ ಉಳ್ಳಿ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಹಾಕಿ ಕ್ಯಾಪನ್ನು ಹಾಕೊಂಡ್ರಿ. ಇದು ನೋಡಿ, ಈಗ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ ನಾನು. ನೋಡಿ, ಎಣ್ಣೆ ಕಾಯ್ದದ. ನೋಡಿ, ಎಣ್ಣೆ ಪರ್ಫೆಕ್ಟಾಗಿ ಕಾಯ್ದದ. ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲೇ ಇರಲಿ ರೀ. ಕರಿ ಮುಂದೆ ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿ ಅಥವಾ ಲೋ ಫ್ಲೇಮ್ದಲ್ಲಿ ಇಟ್ಟೇ ಕರಿಬೇಕು ರೀ. ನೋಡಿ, ನೀವು ಫಸ್ಟ್ ಪೇಪರ್ ಮೇಲೆ ಹಾಕ್ಕೊಂಡು ಇದ್ರೊಳಗೆ ಎಣ್ಣೆ ಒಳಗೆ ಹಾಕ್ಬೋದು, ಅಥವಾ ನಾನಿಲ್ಲಿ ಡೈರೆಕ್ಟಾಗಿ ಎಣ್ಣೆಯಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲ ತುಂಬ ಕೈಗೆ ಬಿಸಿ ಹತ್ತದಂದ್ರೆ ನೀವು ಪೇಪರ್ ಮೇಲೆ ಅದು ಹಾಕ್ಕೊಂಡು ಇದ್ರೊಳಗೆ ಹಾಕ್ರಿ, ನಡೀತದೆ. ನೋಡಿ, ತಿರುವಿ ಬೇಯಿಸೋಣ್ರಿ. ನೋಡಿ, ಮೀಡಿಯಮ್ ಅಥವಾ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸ್ರಿ. ನೋಡಿ, ಬಬಲ್ಸ್ ಬರೋದು ಕಂಪ್ಲೀಟಾಗಿ ಕಡಿಮೆ ಆದಮೇಲೆ ಕರೆಕ್ಟಾಗಿ ಕರ್ದು ಅಂದಂಗೆ ರೀ. ನೋಡಿ, ಕಲರ್ನು ತುಂಬಾ ಚೆನ್ನಾಗಿ ಬಂದಿರ್ತದೆ ರೀ. ಮತ್ತು ಒಣ್ಣೆ ಒಟ್ಟನೆ ಎಣ್ಣೆನೂ ಹಿಡ್ಕೊಳ್ಳಲ್ಲ ರೀ ಇವು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿರ್ತವೆ ನೋಡಿ. ತುಂಬಾ ಡ್ರೈ ಇರ್ತವೆ, ಒಟ್ಟೆ ಎಣ್ಣೆ ಹಿಡ್ಕೊಳ್ಳಲ್ಲ, ತುಂಬಾ ಕ್ರಿಸ್ಪಿಯಾಗಿರ್ತವೆ ರೀ. ನೋಡಿ, ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕೋತೀನಿ. ಇದೊಂದು ಸ್ವಲ್ಪ ತಾರ್ಲಿ ರೀ. ನಾನು ಏನು ಮಾಡ್ತಿದ್ದೀನಿ, ಇನ್ನೊಂದನ್ನು ನಿಮಗೆ ಹಾಕಿ ತೋರಿಸ್ತೀನಿ ರೀ. ನಿಮಗೆ ಸಣ್ಣ ಶೇವ ಇಷ್ಟ ಅಂದರೆ ಅದನ್ನು ನೀವು ಮಾಡ್ಕೋಬೋದು. ನಿಮಗೆ ಯಾವ ರೀತಿ ಇಷ್ಟ ಆ ರೀತಿ ಮಾಡ್ಕೋರಿ. ನೋಡಿ, ಇದು ಮಿಕ್ಕಿರುವ ಅನ್ನದಿಂದ ನಾವು ಒಗ್ಗರಣೆ ಮಾಡ್ಕೊಂಡಿರ್ತೀವಿ, ಚಿತ್ರಾನ್ನ ಮಾಡ್ಕೊಂಡಿರ್ತೀವಿ, ಆದರೆ ಈ ರೀತಿ ಅಂತೂ ಖಂಡಿತನೂ ಟ್ರೈ ಮಾಡಿರಲ್ಲ ರೀ. ಇದನ್ನು ನೀವು ಮಾಡಿಕೊಂಡು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು ರೀ. ತುಂಬಾ ಟೇಸ್ಟಿಯಾಗಿರ್ತದೆ. ಅನ್ನ ಹಾಕಿ ಮಾಡೀವಿ ಅಂತ ಹೇಳಿ ಗೊತ್ತೂ ಆಗಲ್ಲ ರೀ ಇದು. ನೋಡಿ, ಎರಡನ್ನು ಕರೆದು ತೋರಿಸಿದ್ದೀನಿ ರೀ ನಿಮಗೆ. ಈಗ ಇದನ್ನು ಅದೇ ಪ್ಲೇಟಿಗೆ ಹಾಕೋತೀನಿ ರೀ. ಅಷ್ಟರಲ್ಲೇ ಒಟ್ಟು ಟೋಟಲಾಗಿ ಇವು ನಾಲ್ಕು ಆಗ್ತವೆ. ನಾನೊಂದು ಮೂರು ಮಾಡ್ಕೋತೀನಿ, ಇನ್ನೊಂದನ್ನು ಆಮೇಲೆ ಮಾಡ್ಕೋತೀನಿ ರೀ. ಈ ಎರಡನ್ನಂತೂ ನಿಮಗೆ ಮಾಡಿ ತೋರಿಸಿದ್ದೀನಿ ರೀ ನಾನು. ನೋಡಿ, ಇವು ಒಂದು ಸ್ವಲ್ಪ ತಾರಲಿ ರೀ. ಈಗ ಇದೇ ಎಣ್ಣೆ ಒಳಗೆ ನಾನು ಒಂದು ಎರಡು ಸ್ಪೂನು, ಸಣ್ಣ ಸ್ಪೂನಿಂದ ಎರಡು, ದೊಡ್ಡ ಸ್ಪೂನಿಂದ ಅಂದ್ರೆ ಒಂದೇ ಸ್ಪೂನಾಗಷ್ಟು ಶೇಂಗಾವನ್ನು ಹಾಕಿ ಕರೆದು ಹಾಕ್ತೀನಿ. ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ. ನೀವು ಪುಟಾಣಿ ಅಥವಾ ಹುರ್ಗಡ್ಲೆನೂ ಒಂದು ಎರಡು ಸ್ಪೂನಾಗಷ್ಟು ಹಾಕ್ಬೋದು. ಇದು ಆಪ್ಷನಲ್, ನೀವು ಬೇಕಂದ್ರೆ ಮಾಡ್ಕೋಬೋದು, ಇಲ್ಲ ನಾವು ಹಾಗೇನೆ ಪ್ಲೇನ್ ತಿಂತೀವಿ ಅಂದ್ರೆ ಆ ರೀತಿಯೂ ಮಾಡ್ಕೋಬೋದು. ಈ ರೀತಿ ಹಾಕೊಂಡು ತಿಂದ್ರೆ ಟೇಸ್ಟ್ ಚೆನ್ನಾಗಿರ್ತದೆ ಅಂತ ಹೇಳಿ ನಾನು ಹಾಕ್ತಾಯಿದ್ದೀನಿ. ನೀವು ಎರಡು ಸ್ಪೂನು ಪುಟಾಣಿ ಅಥವಾ ಹುರ್ಗಡ್ಲೆನೂ ಇದ್ರೊಳಗೆ ಹಾಕ್ಕೊಂಡು ಕರೆದ್ಬಿಟ್ಟು ಹಾಕ್ಬೋದು ರೀ. ನೋಡಿ, ಕರೆದವ್ರಿವ ಇದ್ರೊಳಗೆ ತಕ್ಕೋತೀನಿ ನಾನು. ನೋಡಿ, ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಆಮೇಲೆ ಹಾಕ್ತೀನಿ ರೀ. ಅನ್ಕತಕ್ಕ ಇದನ್ನು ಸೈಡಿಗೆ ಇಡ್ತೀನಿ ರೀ. ನೋಡಿ, ಈಗ ನೋಡಿ, ಒಟ್ಟು ಟೋಟಲ್ ನಾಲ್ಕು ಆಗ್ತಾವನು. ನಾನಿಲ್ಲಿ ಮೂರನ್ನು ಮಾಡ್ಕೊಂಡಿದ್ದೀನಿ. ಈಗ ಒಂಚೂರು ಎಣ್ಣೆ ಹಿಡ್ದೀನಿ ನೋಡಿರಿ, ಎಷ್ಟು ಡ್ರೈ ಇರ್ತಾವೆ ನೋಡಿ, ಎಣ್ಣೆನೇ ಹೀರ್ಕೊಳ್ಳಲ್ಲ ನೋಡಿ, ತುಂಬಾ ಡ್ರೈ ಅದಾವೆ ಮತ್ತು ಕ್ರಿಸ್ಪಿನೂ ತುಂಬಾ ಆಗಿರ್ತಾವೆ ನೋಡಿರಿ. ನಾನು ಮುರಿದು ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಕ್ರಿಸ್ಪಿ ಅದಾವೆ ನೋಡಿರಿ. ನೋಡಿ, ಇಷ್ಟು ಮುರಿದ ಮೇಲೂ ನಾವು ಅವು ಕೈಗೆ ಒಂಚೂರಾರ ಎಣ್ಣೆ ಅಂಟ್ಕೋಬೇಕಲ್ರಿ, ಎಣ್ಣೆನೇ ಹಿಡ್ಕೊಂಡಿರಲ್ಲ, ಅಷ್ಟು ಚೆನ್ನಾಗಿರ್ತಾವೆ ರೀ ನೋಡಿ. ಇದನ್ನು ನೀವು ಪ್ಲೇನ್ ನಮ್ಗೆ ಹೀಗೆ ಇಷ್ಟ ಅಂದ್ರೆ ಹೀಗೇನು ತಿನ್ಬೋದು ನೋಡಿ. ಇದೇ ರೀತಿ ಇಷ್ಟ ಅಂದ್ರೆ ಈ ರೀತಿಯೂ ತಿನ್ಬೋದು. ಇಲ್ಲ ನಾನು ಒಂದು ಸ್ವಲ್ಪ ಕರೆದಿಟ್ಕೊಂಡಿರೋ ಶೇಂಗಾ ಅದು ಹಾಕ್ತಾಯಿದ್ದೀನಿಲ್ಲ, ಆ ರೀತಿಯೂ ಮಾಡ್ಕೋಬೋದು ನೋಡಿ. ಕೈಗೆ ಒಂಚೂರು ಎಣ್ಣೆ ಅಂಟ್ಕೊಂಡಿಲ್ಲ, ತುಂಬಾ ಡ್ರೈ ಆಗಿರುವಂಥ ಶೇಂಗಾ ಅದಾವ್ರಿ ಇವು.
ನೋಡಿ, ನಾನು ಕರೆದಿಟ್ಕೊಂಡಿರುವ ಶೇಂಗಾ, ಕರಿಬೇವು ಸೊಪ್ಪನ್ನು ಹಾಕ್ತೀನಿ ರೀ ಈಗ ಇದಕ್ಕೆ. ನೋಡಿ, ಈಗ ಅದನ್ನು ಹಾಕೊಂಡ್ರಿ. ನೀವು ಬೇಕಂದ್ರೆ ಪುಟಾಣಿ ಹುರುಗಡ್ಲೆನ ಹಾಕೋರಿ. ಒಂದು ಅರ್ಧ ಸ್ಪೂನಾಗಷ್ಟು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ ರೀ, ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಟೇ ಸಾರಿ ಚಾಟ್ ಮಸಾಲ ಹಾಕೋದ್ರಿಂದ. ಇದಕ್ಕೆ ಇನ್ನೊಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರ್, ಇದನ್ನು ಕಮ್ ಆಪ್ಷನಲ್ ರೀ, ನೀವು ಬೇಕಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಬಿಡ್ಬೋದು. ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟನ್ನು ಅದನ್ನು ಹಾಕ್ಬೋದು ರೀ, ಅದು ಚೆನ್ನಾಗಿರ್ತದೆ. ಈಗ ಮಿಕ್ಸ್ ಮಾಡೋಣ ನೋಡಿ. ಈಗ ಮಿಕ್ಸ್ ಆಗ್ಯಾವ್ರಿ. ಈಗ ಮಿಕ್ಕಿರುವ ಅನ್ನದಿಂದ ಮಾಡಿರೋ ಕ್ರಿಸ್ಪಿಯಾಗಿರುವಂಥ ಶೇವ ರೆಡಿ ಆಗ್ಯಾವ್ರಿ. ಈಗಂತೂ ಮಳೆಗಾಲ, ಸಂಜೆಗೆ ಮಳೆ ಬರೋ ಮುಂದೆ ಬಿಸಿ ಬಿಸಿ ಟೀ ಜೊತೆ ಅಂತೂ ಇದು ಬೆಸ್ಟು ಕಾಂಬಿನೇಷನ್ ರೀ. ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೊಂಡು ತಿನ್ಬೋದು. ಮಕ್ಕಳಿಗಂತೂ ತುಂಬಾ ಫೇವ್ರೇಟ್ ಆಗ್ತದೆ ರೀ. ಇದನ್ನು ಮಂಡಕ್ಕಿ ಅಥವಾ ಚುರುಮುರಿ ಒಳಗೆ ಹಾಕೊಂಡು ತಿಂದ್ರೂ ಟೇಸ್ಟ್ ಚೆನ್ನಾಗಿರ್ತದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.